Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಲ್ಲಿ ರೆಡಿಯಾಗಿ ನಿಂತಿದ್ದಾರೆ ನನ್ನ ಮಗಳು ಅಂತ. ಸೊ ಅಕ್ಕಾರ ಮನೆ ತಕ್ಕೆ ಹೋಗ್ತಾ ಇದ್ದೀವಿ, ಗಾಡಿನಲ್ಲಿ ಹೋಗೋಣ ಅಂತ. ಆಲ್ರೆಡಿ ಮಧ್ಯಾಹ್ನ ಊಟ ಎಲ್ಲ ಆಯಿತು. ಸೊ ಹೊರಟ್ವಿ.
September.
ಏನು?
September ಬರ್ತಡೆಗೆ.
ಯಾರು ಬರ್ತಾಳೆ?
ನಂದು.
ಹೌದಾ?
ಓ ಸರಿ, ಬಾಯ್ ಫ್ರೆಂಡ್ಸ್.
ಎಲ್ಗೋಯ್ತಾ ಇದ್ರ?
ನಾವು ಊರಿಗೆ ಹೋಗ್ತಿದ್ದೀವಿ ಇವಾಗ.
ಯಾವ ಊರಿಗೆ?
ನಮ್ಮ ಏರಿಯಾಕ್ಕೆ ಮಳೆ ಇರಲಿಲ್ಲ. ನಮ್ಮ ಏರಿಯಾ ಬಿಟ್ಟು ಒಂದು ಸ್ಟಾಪಿಗೆ ಆಲ್ರೆಡಿ ಮಳೆ ಹುಯ್ದ್ಬಿಟ್ಟು ನಿಂತಿತ್ತು. ಸೊ ನೋಡ್ತಾ ಇರ್ಬೋದು, ತುಂಬ ಜೋರಾಗಿ ಬಂತು. ನಾವೇನೋ ಮಳೆಗೆ ಸಿಗಾಕೇಳಲಿಲ್ಲ. ಸೊ ಆಲ್ರೆಡಿ ರೀಚ್ ಆದ್ವಿ. ಲಗ್ಗೆರೆ ಪೈಪ್ ಲೈನಲ್ಲಿ ಇರೋದವರು. ನಾವು ಈ ಕಡೆಯಿಂದ ಬರ್ತಾ ಇದ್ವಿ, ಸುಂಕದಕಟ್ಟೆಯಿಂದ. ನೋಡಿ ಎಷ್ಟು ಈ ಕಡೆ ಅಪ್ಪಿದೆಯಲ್ಲ, ನೋಡಿದರೆ ಬರೀ ಬಿಲ್ಡಿಂಗೇ ಕಾಣಿಸ್ತಾ ಇರ್ತವೆ. ಅದನ್ನೇ ನೋಡ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ ಹೇಳ್ತಾ ಅರ್ಶನ ಹತ್ರ. ಆಮೇಲೆ ಹೋಗಿ ಅಲ್ಲಿಂದ ತರುದು ಬರ್ತಡೇ ಇತ್ತು. ಸೊ ಹಾಗಾಗಿ ಬಟ್ಟೆ ತರೋಣ ಅಂತ ಎಲ್ಲರೂ ಶಾಪಿಂಗ್ ಹೋಗಿದ್ದೀವಿ. ಸೊ ಎಲ್ಲ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಯಾವ ಥರದ ಬಟ್ಟೆ ತೊಗೊಂಡ ತರು ಅಂತ. ಅವನು ಹಾಕೋತಾನಲ್ಲ ಆವಾಗ ತೋರಿಸ್ತೀನಿ. ಹಾಗೆ ಕಾಮಿಡಿ ಮಾಡ್ಕೊಂಡು ತರು ನಾನು ತೊಗೊತಾ ಇದ್ವಿ. ಪಾಪು ಮತ್ತು ಅಕ್ಕ ಎಲ್ಲ ಬೇರೆ ಕಡೆ ಹೋಗಿದ್ರು.
ಎಲ್ಲ ಮಾಡ್ಬಿಡ್ತೀಯಲ್ಲ ಭಾಗ್ಯ ನೀನು. ಸಂದೀಪ ಇಲ್ಲದ
ನಾಯಿ ನಾಯಿ ನೋಡಿ ನನ್ನ ಮಗಳು ಮಾಡ್ದಡ್ಕೆ ಅದು ಹೆಂಗ್ ಮಾಡ್ತೈತೆ ಅಂತ.
ವಿಶ್ ಮಾಡು, ರಿಟರ್ನ್ thanks ಅನ್ನಲ್ಲ ಅವನು.
ಅಪ್ಪು ಕೈ ಮುಗೀನು, ಕೈ ಮುಗೀನು,
ಮನೆ ಇಲ್ಲ ಅಂದ್ರೆ thanks ಹೇಳಕ್ ಏನ್ ಕಷ್ಟ?
ಕೈ ಮುಗಿ.
ಜೋರಾಗಿ ಹೇಳು.
ನಾವು ದೊಡ್ಡ ದೊಡ್ಡ ಸ್ಟೇಟಸ್ ಹಾಕೊಂತೀವಿ ನಮ್ಮ ಹಳ್ಳಿ ಮೈತಿನಿ ಅಂತ.
<laughs>
ಹೌದಾ?
ನೋಡಿ ತರುದು ಬರ್ಡೇ ಇವತ್ತು. ಸೊ ಹಾಗಾಗಿ ಹೊಸ ಬಟ್ಟೆ ಇದೇನೆ ತಂದಿದ್ದು. Pullover red colour, black colour baggy pant. So ಅವ್ನು ಹಾಕೊಂಡಿರೋದು ಶೂ ಅದೆಲ್ಲ ಹೊಸ ತಂದರು ಎಲ್ಲ. ಸರಿ, ಹೇಗಿದೆ ಡ್ರೆಸ್ ಅಂತ ಕಮೆಂಟ್ ಮಾಡಿ. ಈಗಂತೂ ಟ್ರೆಂಡ್ ಇವೇ ಓಡ್ತಾ ಇರೋದು. ಸೊ ಇವನು ತರು ಬಂದು ಈ ಸಲ 9th. ನೋಡಿ ಯಾವ ಥರ ಕಾಣಿಸ್ತಿದ್ದಾನೆ, ಚೆನ್ನಾಗಿದೆಯಾ? ಹುಡುಗಿರು ನೋಡು ಹುಡುಗರು ನೋಡು ಇದೇ ಪ್ಯಾಂಟು, ಜಾಸ್ತಿ ಹುಡುಗಿರೇ ಇದೇ ಪ್ಯಾಂಟ್ ಯೂಸ್ ಮಾಡೋದು. ಸೊ ಹೆಂಗಿದೆ ಕಮೆಂಟ್ ಮಾಡಿ. ಆಮೇಲೆ ಬರ್ತಡೆಗೆ ಅಂತ ಸಂಜೆ ಸೊ ಸ್ವಲ್ಪ ಜನ ಕೇಳಿದರು, ಹಂಗಾಗಿ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಎಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಅಕ್ಕ ಮಾಡ್ತಾ ಇದ್ದಾರೆ ಬಿರಿಯಾನಿ ಚಾಪ್ಸು ಅಲ್ವೇನಪ್ಪ? ನೋಡಿ, ಇಲ್ಲೇ ಈಚೆ ಅವ್ರ ಮನೇಲಿ ಪ್ಯಾಸೇಜ್ ಇದೆ ಪಕ್ಕದಲ್ಲಿ. ಸೊ ಅಲ್ಲೇ ದೊಡ್ಡ ಸ್ಟವ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಾನು ರೆಸಿಪಿ ಏನು ತೋರಿಸ್ತಿಲ್ಲ, ಅಲ್ಲೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನನ್ನ ಮಗಳು ನಾನು ವೀಡಿಯೋ ಮಾಡ್ತೀನಿ ಅಂತ ಮುಂದೆ ಮುಂದೆ ಬರ್ತಾ ಇದ್ದಾಳೆ. ಅವಳಿಗೆ ಫೋನ್ ಆನ್ ಮಾಡಿದರೆ ಸಾಕು. ಇವಾಗ ಇಲ್ಲೇ ಇಟ್ಕೊಂಡು ಎರಡು ಒಟ್ಟಿಗೆ ಆಗುತ್ತೆ ಅಂತ ಎರಡು ಸ್ಟವ್ ಮೇಲೆ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಾನು ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಎಲ್ಲ ಸ್ವಲ್ಪ ಚಿಕ್ಕ ಪುಟ್ಟವೆಲ್ಲ ಎಲ್ಪ್ ಮಾಡಿದ್ದೀವಿ ಅಷ್ಟೇ. ಎಲ್ಲ ಒಗ್ಗರಣೆ ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸ್ವಲ್ಪ ಆಯಿಲು, ತುಪ್ಪ ಎಲ್ಲ ಹಾಕ್ಕೊಂಡು ಒಂದೇ ಸಲ ಆಗಿಬಿಡುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ರೆಡಿ ಆದರೆ ಸರಿ ಹೋಗುತ್ತೆ ಅಂತ. ಮತ್ತು ಮಧ್ಯಾಹ್ನ ಅಲ್ಲೇ 4 ಗಂಟೆ ಆಗಿದೆ. ಸೊ ಸಂಜೆ ಒಂದು 7 ಗಂಟೆ ಹಂಗೆ ಕೇಕ್ ಕಟ್ ಮಾಡಿಸೋದು, ಅಷ್ಟರೊಳಗೆ ಮಾಡಿಟ್ಬಿಟ್ರೆ ಸರಿ ಆಗುತ್ತೆ ಅಂತ ಮಾಡ್ತಾ ಇದ್ದಾರೆ. ಇವಾಗ ಸ್ಪೈಸಸ್ ಎಲ್ಲ ಹಾಕ್ತಾ ಇದ್ದಾರೆ. ಏನು ಮಾಡ್ತಿದ್ದೀವಪ್ಪ?
Ah,
ಚಿಕನ್ ಚಾಪ್ಸು, ಚಿಕನ್ ಬಿರಿಯಾನಿ ಮತ್ತು ಚಾಪ್ಸು.
ನಾವು ಚಿಕನಲ್ಲಿ ಏನು ಸ್ಪೆಷಲ್?
ನಾವು ಚಿಕನ್. ಚಿಕನ್ ಬಿರಿಯಾನಿ.
ಯಾಕೆ ಬಿರಿಯಾನಿ ಮಾಡ್ತಾ ಇರೋದು?
ನೋಡಿ, ಇದು ನನ್ನ ಮಗಳು ಏನೇನೋ ಮಾತಾಡ್ತಾ ಇದ್ಲು. ಯಾಕೋ ವಿಡಿಯೋ ಮಾಡಿದ್ದೀನಿ, ಆದರೆ ಸೌಂಡೇ ಬಂದಿಲ್ಲ. ಸೊ ಮಳೆ ಬೇರೆ ಬರ್ತಾ ಇತ್ತು ಸೋನೆ, ಅಷ್ಟರೊಳಗೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀವಿ. ಇದು ಮಳೆ ಒತ್ತಿಲ್ದ ಹೊತ್ನಾಗ ಬರೋಕ್ಕೆ ಶುರುವಾಗಿದೆ. ಇವಾಗ ಯಾವ ಟೈಮಲ್ಲಿ ಹುಯ್ಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಈಗ ಸಂಜೆ ಆಗ್ತಾ ಬಂತು, ಆಲ್ರೆಡಿ ರೆಡಿ ಆಯಿತು.
ಕೊಡಮ್ಮ.
ಅದಕ್ಕೆ ಸೌಂಡ್ ಇಲ್ಲ ಮಗ್ನೆ, ನೀನು ಹಂಗೆ ಮಾತಾಡಿದ್ಯಾ, ಸೌಂಡ್ ಇಲ್ದಂಗೆ ವೀಡಿಯೋ ಮಾಡಿದ್ದೀ.
ಆಯ್ತು.
ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅವಳು ನನ್ನ ಮಗಳು ಸೌಂಡ್ ಕೊಡಮ್ಮ ಸೌಂಡ್ ಕೊಡಮ್ಮ ಅಂತಾಳೆ. ನಾನು ನೋಡಿ ಹೆಂಗಿದ್ದೀನಿ ಅಂತ ಫಸ್ಟ್ ಮುಖ ತಗೊಂಡು ನನ್ನ ಮಗಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಸೊ ಅಡುಗೆ ಮಾಡ್ತಾ ಇದ್ವಲ್ಲ, ಇದೆಲ್ಲ ಕೆಲಸ ಆದಮೇಲೆ ರೆಡಿ ಆಗೋಣ ಅಂತ ಇದ್ದೀವಿ.
ಬಿರಿಯಾನಿ ರೆಡ್ ಅಲ್ಲ ಪೀಸ್ ಹೊಡಿಬೇಡ ನಿಧಾನ.
ಬಿರಿಯಾನಿ ಚಾಪ್ಸು ರೆಡಿ ಆಯಿತು. ನಾನು ಅಪ್ಪ ಅಪ್ಪ ನಾನು ನೀನು ನಡಿ ಕಳೆದು ಹೋಗೋಣ ಅಂತ ಒಂದು ಸಾಂಗ್ ಬತ್ತೈತಲ್ಲ, ಅದಕ್ಕೆ ರೀಲ್ಸ್ ಮಾಡೋಣ ಅಂತ ಒಂದಿಷ್ಟು ಬೈಕಲ್ಲಿ ಅವ್ರ ಅಪ್ಪ ಮಗಳದು ಕ್ಲಿಪ್ಪಿಂಗ್ಸ್ ತೊಗೋತಾ ಇದ್ದೆ. ಒಂದೇ ಒಂದು ರೌಂಡ್ ಬನ್ನಿ ಕ್ಲಿಪ್ಪಿಂಗ್ಸ್ ತೊಗೋತೀನಿ ಅಂತ. ಸೊ ಅವರೇ ಅಲ್ಲೇ ಮನೆ ಮುಂದೆನೇ ಹಂಗೆ ಒಂದು ರೌಂಡ್ ಹಿಂಗೆ ಹೋಗಿ ಹಿಂಗೆ ಬಂದರು, ಎಲೆಕ್ಟ್ರಿಕ್ ಗಾಡಿ ಇದು ಅಕ್ಕಾರ್ದೇ. ಸೊ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಎಷ್ಟೊತ್ತಿಗೆ ಹೋದ್ರಾಯ್ತು ಬರ್ರಿ.
ಇಲ್ಲ, 6 ಗಂಟೆಗೆ ಎದ್ದು ಹೋಗ್ತೀನಿ, ಸಾಯಂಕಾಲ ತಗೊಂಬರ್ತೀನಿ ಅಲ್ಲೇ ಇದ್ದು.
ಬರ್ತಾರೆ.
ಒಂದೇ ಜಾಸ್ತಿ ಮಾಡಿರೋದು ಇವತ್ತು.
ಅಯ್ಯೋ ಅಕ್ಕ, ನಂದೇ ಯಾವಾಗ್ಲೂ ಮಾಡೋದು.
ಯಾಕೆ ಕೊಡಿತೀರ? ಎಲ್ಲ ಹಾಕಿದೆ ಹುಡುಗನ. ಅವನೇನೋ ಸಣ್ಣಕ್ಕೂ ಅದಕ್ಕೂ ಇಷ್ಟು ತಪ್ಪಕ್ಕೆ.
ಏಯ್, ಬಜ್ಜಿಯ ಬರಲ್ವಾ? ಲಡ್ಡು ಬಂದ್ ಕೊಡಪ್ಪ.
ಬಪ್ಪ.
ಬಜ್ಜಿಯ ಬರಲ್ವಾ? ಒಂದು ಲಡ್ಡು ಬಾಯಲ್ಲಿ ತಿನ್ನು ಫಸ್ಟ್.
ಜಬಳಿಗೆ ಜಬಳಿಗೆ.
ಎಲ್ಲರೂ ಏನಕ್ಕೆ ಒಂದ್ ಗಾಡಿ ಸಾಕಪ್ಪ. ಎಲ್ಗೋದ?
ಬೇಕಾದ್ರೆ ಆಗುತ್ತೆ ಬೇಕಾದ್ರೆ ಅವ್ನು ಬೇಕು.
ಎಷ್ಟು? 44. 85 ಹೇಳಿ ಅದಕ್ಕೆ ಎಷ್ಟು ನೋಡ್ತೀನಿ.
ಸಿನಿಮಾ ನೆಟ್ಟ ಕೂಡ ಹಾಕಿರಲ್ವ?
ನಾನು 69. ಇವಾಗ ಯಾವಾಗ ಇದ್ದಿದ್ದು? ಇವಾಗ 50 ಆಗಿರ್ತೀನಿ. ಸರಿ, ಎಷ್ಟು ನೀನು? ಬೆಳಗ್ಗೆ ಆಗ್ತದೆ.
ಇವನು ಯಾರು?
ದಕ್ಷಿಣ.
ಯಾರಣ್ಣ? ಯಾರಣ್ಣ ಅವನು?
ನಮ್ಮಣ್ಣನವ.
ಯಾರಣ್ಣ?
ಇವ್ರು ಯಾಕೆ ಬತ್ತ ಬತ್ತ ಕರ್ಕೊ?
ಎಲ್ಲಿ ಹೋಯ್ತೇನ್ರಪ್ಪ ಸ್ಕೂಲಿಂದ ಬಂದ್ಬಿಟ್ಟು?
3 ಗಂಟೆ ಸ್ಕೂಲಿಂದ ಬಂದ್ರೆ.
ಏನಂತ ಏನಂತ ಕಮೆಂಟ್ ಮಾಡಿದ್ರು? ಅದ್ ಹಂಗೆ.
ಅಯ್ಯೋ, ಎಲ್ಲ ಯಾವ ಜಮಾನ್ ಕಾಲ್ ಪ್ಯಾಂಟ್, ಓಲ್ಡ್ ಪ್ಯಾಂಟ್ ಇದು. ಅದಕ್ಕೆ ತಗೊಂಡಿದ್ದು. ಏನ್ ನೋಡಿ, ಎಷ್ಟಾಯ್ತು ಬಿದ್ರು ಅದು?
ಓಲ್ಡ್ ಅಲ್ಲ, ಈಗ ಓಲ್ಡ್ is gold.
ಈಗ
ಈಗಿದೆ, ಈಗಿದೆ, ಈಗಿದೆ ಕಣೆ ಬಂದಿರೋದು. ಈಗಿದೆ ಟ್ರೆಂಡ್ ಬಂದಿರೋದು. ಯಾವ ಹುಡುಗಿರ್ ನೋಡಿದೆ, ಯಾವ ಹುಡುಗರು ನೋಡಿದೆ.
ಹುಡುಗಿರಾ?
ಹುಡುಗಿರ್ಗೂ ಇದೆ, ಹುಡುಗರಿಗೂ ಇದೆ. ಹುಡುಗಿರ್ ಹಾಕಿರೋದು ನೋಡಿಲ್ವಾ?
ಅವ್ಳು ಆ ಕಡೆಗೆಲ್ಲ ಸುಮ್ನೆ ಅವಳೇ ಒಂದು ಒಂದು ಕೈ ಕಟ್ಕೊಂಡು ಒಂದು ಕೈ ಕೊಡ್ತಾಳೆ.
ಆಮೇಲೆ ಏ ಅದ್ರಲ್ಲಿ ಬರೀಕಿಲ್ಲ, ಹೊಡ್ಬೇಕತ್ತೆ ನೋಡಕ್ಕೆ.
ಕನಿಕೆ ಕನಿಕೆ. ರಸ ಸೋರುತ್ತಾ? ನಾವು ಅದೇ ಹಾಕು ಅವನಿಗೆ. ಅಯ್ಯೋ, ಕೇಕ್ ಗೀಕ್ ಇದ್ ಮಾಡ್ತಾರೆ. ರಸ ಸೋರು ಸಖತ್ತ ಮಾಡೋ ನೋಡಿ, ಎಷ್ಟು ಚೆನ್ನಾಗಿ ಮಾಡೋಣ. ಚಾಕ್ಲೇಟ್ ಕೇಕಿನ ಚೆನ್ನಾಗಿ ಕಾಣ್ತೈತೆ. ಸಖತ್ತಾಗೈತೆ. ಇರಪ್ಪ.
ಇಲ್ಲಿಗೆ ಇಲ್ಲಿಗಡೆ.
ಹಂಗಿಂಗ್ ಇರಪ್ಪ.
ಇಲ್ಲಿಗಡೆ, ಈ ಕಡೆ ಗೋಡೆ ಕಡೆ.
ನೋಡಿ ಹೆಂಗೈತೆ, ಎಂತ ಡಬ್ಬ ಕೇಕ್ ಅಂತ.
ಏಯ್, ಆ ಕಡೆ.
ಇದು ನಿಂದೆ, ಕಟ್ ಮಾಡೋ ನೀನೆ. ನಿಂತ್ಕೊ ನಿಂತ್ಕೊ, ಚಾಕು ತಗೋ ನೀನು.
ಅದು ತಿನ್ನಕ್ಕೂ ಎಷ್ಟು ಚೆನ್ನಾಗಿರುತ್ತೆ ನೋಡ್ಬೇಕಾರೆ, ತಿಂದೆಲ್ಲ ಕಳ್ದೋತಿರಂಗೆ.
ಎಲ್ಲಿ ಕಳ್ದೋಗಲ್ಲ?
ಎಲ್ಲಿ ನೋಡ್ತದೆ?
ಅದಕ್ಕೆ ಹುಡ್ಕಕ್ಕಾಗಲ್ಲ ಆಮೇಲೆ, ಈಗಲೇ ನೋಡ್ಕೊಳಕ್ಕೆ.
ಯಾಕೆ ಅಂತನು?
ಏನಮ್ಮ? ಏ ಕೊಡೆ ತಾನು, ಚಾಕು ಕೊಡೆ.
ಇರಪ್ಪ ಇರಪ್ಪ, ಮಾಮನ ಬಿಡ್ಸೋ ಮಾಮನ.
ಚಿನ್ನು, ಓ ಮಾಮೂಲಿ ಬಿಡ್ಸು.
ಮಾಮನೆ ಬ್ರಿಷ್ಕೆ ಬರಕ್ ಮಗ್ನೆ.
ಅಯ್ಯೋ.
ಅಲ್ಲಿ ಮುಚ್ಚಬೇಡ, ಅಲ್ಲಿ ಬಿಡು ಬಿಡು. ನಗ್ತಾ ನಿಂತ್ಕೊಳ್ಳ, ಶಡ್ಕೊಂಡಂಗೆ ಯಾಕೆ ನಿಂತ್ಕೊ? ಫ್ರೀ ಆಗಿ ಬಿಡು. ಹಾ, ಹಂಗ ಹಂಗ ನಿಂತ್ಕೊ, ನಾರ್ಮಲ್ ಹಾಕಿದ್ರೆ ಹಂಗೆ
ಹಾ, ಹಂಗ್ ನಿಂತ್ಕ.
ಅಲ್ಲಿ ಬಿಡ್ ಮಗ್ನೆ.
ಶಡ್ಕಂತಾರ ಹಂಗೆ.
ಹಿಂಗ್ ಮಗ ಹಿಂಗಿರು ಲಿವಿ.
ಇವಳು ನಂದೆಲ್ಲಿ ಕ್ಲಿಯರ್ ಮಾಡ್ಬಿಡ್ಲು ಕಣಪ್ಪ.
ಸಾಧು ಕೋಕಿಲ ಇದ್ದಂಗೆ.
ಫೋಟೋ ತೆಗಿಲಿ ಅವ್ರು, ಆಮೇಲೆ ಕಟ್ ಮಾಡೋಣ ಆಯ್ತಾ? ಮಲ್ಗೋ.
ನೀನ್ ಹಂಗ್ ಮಲಗ್ಬೇಡ ಸತ್ತ.
ನಿಂಗೆ ಬಾಯಿಗೆ ಬೆಟ್ಟಿಗೆ ಅಂತ.
ತೆಗೀರಿ.
ದಕ್ಷಿಣ್ ಹಿಂಗ್ ಕರೆಕ್ಟಾಗಿ ಸೂಟ್ ಕಣ ದಕ್ಷಿಣ್, ನಿಜ.
ತೆಗಿಯಮ್ಮ.
ಏ ತಾತ, ಗಾಳಿ ತಾತ.
ಹ್ಞೂ ಕಣಪ್ಪ, ಚೆನ್ನಾಗಿ ಕಾಣ.
ಬಾಯಿಗೆ ಪೆಟ್ಟಿಕ್ಕಲಕ್ಕೆ.
ಇಲ್ಲಿಗೂ ಅಲ್ಲೋಡಪ್ಪ, ಇಲ್ಲಿಗೂ ಇಲ್ಲಿ ನಿಂತ್ಕಡೆ ಒಂದು ತಡೆಯಪ್ಪ. ಎಲ್ಲರೂ ಇವರೇ ಸ್ಪೆಕ್ಸ್ ಫ್ಯಾಮಿಲಿ ಅನ್ಬೇಕು.
ಎಲ್ಲ ಕುಂಡ್ರೆ ಅನ್ಬೇಕು.
ಇಲ್ಲಿ ನಿಂತ್ಕೊ, ಇರು ಹಂಗೆ.
ನಾನು ಲಡ್ಡು ಕೊಡ್ತೀನಿ ಬಾರ ಈಚೆಗೆ.
ನಮ್ಮ ಅಕ್ಕ ಹಿಂದೆ ಹೆಂಗ್ ಕಾಣ್ತೈತೆ ನೋಡೋಳೆ. ಅಕ್ಕಯ್ಯ, ಯಾವ್ದೋ ಫಿಲಮ್ ನೆನ್ಪಿಗೆ ಬರ್ತೈತೆ
ಚಾಕೆಲ್ಲ ಹೆಂಗು ಮಗಳು ಕಣವ ಪಾಪ, ನಾವು ತಿನ್ನಕಿಲ್ಲ ಕೇಕ.
ಬಿಡು, ಚಾ ಕರೀತಾರ.
ಹಾ, ಬಿಡು ಬಿಡು ಬಿಡು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಅಲ್ಲಿ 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 ಯವ್ವ ದೊಡ್ಡ ನೋಡಲ್ಲಿ.
ಜಿನಮ್ಮ, ಇಲ್ಲಿ ನೋಡ.
ಇದು ಇರೋದು ಇಷ್ಟು ಮುಖ ಹಿಂಗೆ ಚೂಪಗೈತಲ್ಲ, ಇದು ಫೋಟೋಕ್ಕೆ ಮಾಡಿಲ್ಲ ತುಂಬಾ. ಇಲ್ಲಿಂದ ಇತ್ತ ಗೊತ್ತಿ ಸರಿ.
ಆಯ್ತಾ?
ಚಿನ್ನೆ, ಇಲ್ಲಿ ಅಲ್ಲೂ ಅಲ್ಲೂ ನಗಡ ಚಿನ್ನೆ.
ಅಲ್ಲಿ ಬಿಡು.
ಕಣ.
ಹೋಗ ಸುಮ, ಹೋಗ.
ತಡಿಯ ಮನೆ.
ತಲೆ ಯಾಕೆ ಅಷ್ಟೊಂದು ಎತ್ತೀಯಾ ನೀನು? ತರು, ತಲೆ ಎತ್ಬೇಡ.
ತಲೆ ಎತ್ಬರ್ತೀನಿ.
ತಲೆ ಶೂಟು. ಹಾ, ಸಾಕು.
ಅಲ್ಲು ಬಿಡಪ್ಪ, ಅಲ್ಲು ಬಿಡು.
ದಕ್ಷಿಣ ಕರ್ನಾಟಕ ಸಖತ್ತಾಗೈತೆ ಕಣ ದಕ್ಷಿಣ.
ಅದು ಯಾವ್ದೋ ಪಿಕ್ಚರ್ ಅಲ್ಲಿ ಅಲ್ಲರಿ ನರೇಶ್ ಕಾಣ್ತಾನ ನೋಡು.
ಹ್ಞೂ.
ಕಣ್ಣಲ್ಲಿ ಬರ್ತಾವ.
ಬೇರೆ ದಕ್ಕಲ್ಲ. ಲಡ್ಡು ಕೊಡ ಇಲ್ಲಿ. ಅಲ್ಲಿ ಅಮ್ಮ ತಗೋ, ಬಂದು ಅಮ್ಮ ತಗೋ.
ಹಲೋ.
ಅದೇನ್ ಪ್ಯಾಂಟ್ ತುಳ್ಕೊಂತ.
ಹಲೋ, ಕರಿಬಸವೆ ಕರಿಬಸವೆ.
ಇನ್ನ ತಡಿಯ.
ತಡ್ಲ ತಡ್ಲ.
ಕಟ್ ಮಾಡ್ಬೇಡ, ಹಚ್ಬೇಡ, ತಡಿ. ನಾನು ಫೋಟೋ ನಿಂತ್ಕೊಬಾರ್ದ?
ನಿಂತ್ಕೊಳ್ಳಿ, ಆಯ್ತು.
ಡವ್ ಮಾಡ್ತಾಳೆ, ಡವ್ ಮಾಡ್ತಾಳೆ, ಡವ್ ಮಾಡ್ತಾಳೆ.
ಫೋಟೋ ಹೊಡಿಬೇಡ, ಫೋಟೋ ಹೊಡಿಬೇಡ.
ಓ, 825.
ಏಯ್, ಕಟ್ ಮಾಡು ಫೋಟೋ. ಅದೇ ಹಾಕ್ ಕೊಡ್ತಾ ಇದೆ ಸುಮ್ನೆ.
825 ಹಾಗೆ ವಿಡಿಯೋ.
ವಿಡಿಯೋ ಆನೈತೆ ನೋಡೋದಷ್ಟು.
ಆನಲ್ ಐತೆ, ಆನಲ್ ಐತೆ. ಆನಲ್ ಇಲ್ಲ ಅಂದ್ರೆ ಮತ್ತೆ ಮಾಡೋದಷ್ಟೇ.
825.
ನಾನ್ ಬರ್ತಡೆ ನಿಮ್ಮಮ್ಮ ಕೊಡ್ಸಿಲ್ಲ.
ಓ, ನೋಡ, ಚಾ ಬರ್ತಾ ಇಲ್ಲ.
ಸಾಕಾ?
ಮಾಡು ಅದ.
ಅವನಿಗೆ ಕೇಕ್ ಕೈ ಅಂತ ಫೋನ್ ಹಿಡಿಸ್ತಾ ಎಲ್ಲ ಇಲ್ಲ. ದಕ್ಷಿಣ ತೋರ್ಸು.
ಏ, ಕಟ್ ಮಾಡ್ಸ್ಬಿಡ್ರಿ.
ಓಪನ್ ಮಾಡ, ಓಪನ್ ಮಾಡ. ಒರಿಜಿನಲ್ ಫೋನ್ ಐತಲ್ಲಿ ಅದಕ್ಕೆ. ಹಾ, ಓಪನ್ ಮಾಡ. ಬೇಡ, ಇಟ್ಕೊಂಡಂತೆ.
ನಿಂತ್ಕಡೆ.
ಕಾಣಿಸ್ಲೇ ಇಲ್ಲ, ಫೋನೇ ಕಾಣಿಸ್ಲಿಲ್ಲ ಕಣ. ಫೋನ್ ಉಲ್ಟಾ ಇಟ್ಬಿಟ್ಟಿದ್ದೀನಿ.
ಇಲ್ಲ ಪಾಪ, ಅದೇ ಸರಿ ಬಸ್.
ಪಾಪ, ಬಾಯಿಲೆ ಆಮೇಲೆ ಕಟ್ ಮಾಡುವಂತೆ. ಫೋಟೋ ತಕೊಳ್ಳಿ ಬಾ, ಕೇಕ್ ತಿನ್ನಿಸಿರ.
ಯೂಟ್ಯೂಬ್ ಹಾಕೋಣ.
ಎಲ್ಲರೂ ಫೋಟೋಸ್ ತಕ್ಕೊಂಡ್ರು. ಇವಾಗ ಟಿವಿಯಲ್ಲಿ ಬರ್ಡೇ ಸಾಂಗ್ ಹಾಕ್ತಾಯಿದ್ರು. ಹಂಗಾಗಿ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಒರಿಜಿನಲ್ ಸಾಂಗ್ ಮ್ಯೂಟ್ ಮಾಡಿದ್ದೀನಿ. ನನ್ನ ಮಗಳಂತೂ ಕೇಕ್ ನೋಡಿದರೆ ಸಾಕು, ಅವಳದೇ ಬರ್ತಡೇ ಅನ್ನೋ ಥರ ಆಡ್ತಾಳೆ. ನಾನೇ ಕಟ್ ಮಾಡಬೇಕು ಅಂತ ತವರು ಫೋಟೋ ತೆಗೆಸ್ಕೇಳಿ ಬಾ ಅಂದರೂ ಬರಲಿಲ್ಲ. ನೋಡಿ, ಹೋಗಿ ನಿಂತಿದ್ದಾಳೆ. ಸೊ ಹನಿ ಕೇಕ್ ಮಾಡಿಸಿ ಹೇಳಿ ಬಂದಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಕೇಕು. ಸೊ ಐಸ್ ಕೇಕೆಲ್ಲ ಜಾಸ್ತಿ ಕ್ರೀಮ್ ಇರುತ್ತೆ ಅಂದರು. ಆಮೇಲೆ ಚಾಕ್ಲೇಟ್ ಕೇಕ್ ಹೇಳೋಣ ಅಂತ ಅಂದರು. ಚಾಕ್ಲೇಟ್ ಕೇಕು ಗಟ್ಟಿ ಇರುತ್ತೆ, ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಹನಿ ಕೇಕ್ ಕೊಡೋಣ ಕಣಕ್ಕ ಅಂತ ಅಂದ್ವಿ. ಹಾಗಾಗಿ ಹನಿ ಕೇಕ್ ಮಾಡೋಕ್ಕೆ ಅಂತ ಆರ್ಡ್ರ್ ಕೊಟ್ಟು ಬಂದಿದ್ವಿ. ತುಂಬ ಅಂದರೆ ತುಂಬ ಟೇಸ್ಟಾಗಿ ಚೆನ್ನಾಗೂ ಮಾಡಿಕೊಟ್ಟಿದ್ರು. ಸೊ ಇವಾಗ ತರುದು ಬರ್ಡೇ ಆಯ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಚೆನ್ನಾಗಾಯಿತು. ಎಲ್ಲರೂ ಫ್ಯಾಮಿಲಿ ಅವ್ರು ಮಾತ್ರ, ಫ್ರೆಂಡ್ಸ್ ಯಾರಿಗೂ ಹೇಳಿರಲಿಲ್ಲ, ಬೇಕು ಸ್ವಲ್ಪ ಜನಕ್ಕೆ ಮಾತ್ರ ಹೇಳಿದರು. ಸೊ ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಎಲ್ಲ ಬಂದರು. ಹಂಗಾಗಿ ಮಳೆ ಕೂಡ ಬರ್ತಾಯಿತ್ತು ಅವತ್ತು. ಸೊ ಕೆಲವ್ರು ಮಳೇಲಿ ನೆಂದ್ಕೊಂಡು ಬಂದರು. ಇವಾಗ ಅವ್ರ ಅಪ್ಪ ಅಮ್ಮ ಕೇಕ್ ತಿನ್ನಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಎಲ್ಲ ಕಾಲೆಳಿತಾ ಇದ್ದರು. ಸೊ ವಾಯ್ಸ್ ಚೆನ್ನಾಗಿತ್ತು, ಬಟ್ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಾ ಇರೋದ್ರಿಂದ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಅದು ಯೂಟ್ಯೂಬಲ್ಲಿ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ. ಸೊ ಅವ್ರು ತಿನ್ನಿಸಿ ಇವಾಗ ಇವರು ಲಕ್ಷ್ಮಿ ಅಕ್ಕಾವ್ರ ಫ್ಯಾಮಿಲಿ ಹೋದರು. ಲಡ್ಡು ಅವನಿಗಂತೂ ಕೇಕ್ ಅಂದರೆ ಸಖತ್ ಇಷ್ಟ ನೋಡಿ, ಹೇಗೆ ತಿಂತಾ ಇದ್ದಾನೆ. ಕೇಕ್ ಬಿಡೋದೇ ಇಲ್ಲ ಅವನು, ನೋಡ್ತಾ ಇದ್ದರೆ ಫಸ್ಟು ತಗೊತಾ ಇರ್ತಾನೆ. ಸೊ ಈ ಮಕ್ಕಳಂದ್ರೆ ಅಲ್ವಾ ಸ್ವೀಟ್ ಅಂದರೆ ಹಂಗೆ. ಸೊ ನನ್ನ ಮಗಳೂ ಹೋಯ್ತಾ ಇದ್ನೆ, ಅವಳು ಕರ್ಕೊಂಡ್ಬಂದೆ ಕಟ್ ಮಾಡಾದಮೇಲೆ. ಅವಳಿಗೂ ಅಲ್ಲೇ ಐತೆ ಕೇಕ್ ಮೇಲೆ ಕಣ್ಣು. ಇವಾಗ ತನು ಹೋದ್ಲು, ಅಕ್ಕ ತಮ್ಮ ನೋಡ್ತಾ ಇರ್ಬೋದು ನೋಡಿ. ಅವ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡೆ, ಹಾಗಾಗಿ ಫಾಸ್ಟ್ ಮೂಮೆಂಟಲ್ಲಿ ಇಟ್ಟಿದ್ದೀನಿ. ಈಗ ಫ್ಯಾಮಿಲಿ ಫೋಟೋ ತೆಗಿತೀವಿ ಬರ್ರಿ ಅಂದರು. ಸೊ ಹಂಗಾಗಿ ಅವ್ರು 4 ಜನ ಫ್ಯಾಮಿಲಿ ನಿಂತ್ಕೊಂಡಿದ್ದಾರೆ. ಸೊ ಅಕ್ಕ ಈ ಕಡೆ ಹೈಟ್ ಆಯಿತು ಬರ್ರಿ ಅಂತ ಅಂದರು. ಸೊ ಹಾಗಾಗಿ ಅವ್ರು ಆ ಕಡೆ ಹೋದರು. ಸೊ ಇವ್ರ ಫ್ಯಾಮಿಲಿ ಫೋಟೋ ಒಂದಾಯಿತು. ಆಮೇಲೆ ಅಣ್ಣಾರು ಹೋದರು. ಸೊ ಇದು ಇವ್ರ ಫ್ಯಾಮಿಲಿ ನೋಡ್ತಾ ಇರ್ಬೋದು. ನಾವು ಗಿಫ್ಟ್ ಕೊಡೋ ಥರ ಖಾಲಿ ಬಾಕ್ಸ್ ಇಟ್ಕೊಂಡೆಲ್ಲ ದಕ್ಷಿಣ ನಾನು ಕಾಲು ಎಳಿತಾ ಇದ್ದು ತರುಗೆ. ಅದೆಲ್ಲ ಚೆನ್ನಾಗಿತ್ತು, ಒರಿಜಿನಲ್ ವಾಯ್ಸ್ ಓವರ್ ಇದ್ದಿದ್ರೆ. ಸೊ ಸಾರಿ, ಅದಕ್ಕೆ ಇವಾಗ ನಮ್ಮ ಫ್ಯಾಮಿಲಿ ಹೋದ್ವಿ, ನೋಡ್ತಾ ಇರ್ಬೋದು. ಹಂಗೇ ಸಿಂಪಲಾಗಿ ಮನೇಲೇ ಮಾಡಿದರು. ಸೊ ನನ್ನ ಮಗಳಿಗಂತೂ ನೋಡಿ, ನನ್ನ ಮಗಳಿಗೂ ಕೇಕ್ ಅಲ್ಲೇ, ಕೇಕ್ ಮೇಲೇ ಕಣ್ಣು, ಎಷ್ಟೊತ್ತಿಗೆ ತಿಂತೀನಪ್ಪ ಅಂತ. ಅವಳು ಎಲ್ಲರ ಜೊತೆನೂ ಅವಳೇ ಹೋಗೋಗಿ ಹೋಗೋಗಿ ನಿಂತ್ಕೋತಾ ಇದ್ಲು. ಕೇಕ್ ನಾನು ಹೇಳ್ತಾ ಇದ್ದೆ, ಕೇಕು ತಿನ್ನೋವರೆಗೂ ಫೋಟೋ ತೆಗಿಯೋವರೆಗೂ ಕೇಕೇ ತಿನ್ನಲ್ವಲ್ಲ ನೀನು ತಿನ್ನೋ ಅಂತ, ಅದನ್ನೇ ನಗಾಡ್ತಾಯಿದ್ರು. ಇವಾಗ ಪಾಪುನ ತಿನ್ನಿಸು ಅಂತ ಹೇಳಿದ್ವಿ. ಸೊ ಇವಾಗ ನೋಡ್ತಾರು ನಾನು ಒಂದೇ ಇಟ್ಟಿದ್ದೀವಿ. ಅವ್ನು ತೆಗಿಯೋ ತಿನ್ನಿಸೋ ಬೇಗ ಅಂತ ನಾನು ಹೇಳ್ತಾ ಇದ್ದೆ. ಅವ್ನು ಫೋಟೋ ತೆಗಿಯೋವರೆಗೂ ಬಾಯಲ್ಲೇ ಇಕ್ಕೊಂಡು ನಿಂತು ಹೇಳ್ತಾ ಇದ್ದ, ತಿನ್ನೋಕ್ಕೆ ಬಿಡ್ತಾ ಇರಲಿಲ್ಲ. ಅದಾಯಿತು ನಮ್ಮ ಫ್ಯಾಮಿಲಿಯಾಗಿ ಅವರು ಎಲ್ಲರ ಫ್ಯಾಮಿಲಿನೂ ಅದರಲ್ಲಿ ಫಾಸ್ಟ್ ಮೂಮೆಂಟಲ್ಲಿ ಇಟ್ಟಿದ್ದೀನಿ. ಸೊ ಇಲ್ಲಾಂದರೆ ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ. ಆಮೇಲೆ ನಮ್ಮದಾಯಿತು. ಆವಾಗಲೇ ಎಲ್ಲರೂ ಕೂಲಿಂಗ್ ಗ್ಲಾಸ್ ಹಾಕೊಂಡು ಫೋಟೋಸ್ ತೆಗೆಸ್ಕೊತಾ ಇದ್ರಲ್ಲ. ಆಮೇಲೆ ಅಣ್ಣನೂ ನೋಡೋಣ ಹೆಂಗೆ ಕಾಣುತ್ತೆ, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಕೇಳ್ತಾಯಿದ್ರು. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತಾ ಇದ್ದೆ. ಎಲ್ಲರೂ ಕೂತಿದ್ದಾರೆ. ಇವಾಗ ಕೇಕ್ ಕಟಿಂಗ್ ಎಲ್ಲ ಆಯಿತು. ನೋಡ್ತಾ ಇರ್ಬೋದು. ಈ ಥರ ಫ್ಯಾಮಿಲಿ ಎಲ್ಲ ಸೇರಿದರೆ ಒಂಥರ ಖುಷಿಯಾಗಿರುತ್ತಲ್ವ. ಇವಾಗ ಎಲ್ಲರೂ ಒಂದೊಂದು ಫೋಟೋಸ್ ತಗೊಳ್ಳೋಣ ಬರ್ರಿ ಅಂತ ಹುಡುಗರೆಲ್ಲ ಒಂದು ಟೀಮಾಗಿ ಒಂದು ಫೋಟೋಸ್ಗೆ ಹೋದರು. ಇಷ್ಟು ಜನ ಬಂದಿದ್ರು ನೋಡ್ತಾ ಇದ್ರು. ಹೇಳಿದರೆ ಇನ್ನೂ ಬರೋರು, ಬಟ್ ಯಾರು ಫುಲ್ ಬರೀ ಫ್ಯಾಮಿಲಿಯವ್ರು ಮಾತ್ರ ಮಾಡೋಣ ಅಂತ ಹಂಗೆ ಮಾಡಿದರು. ಇವಾಗ ಅವರು ಹುಡುಗರೆಲ್ಲ ತೆಗೆಸ್ಕೊಂಡ್ರು. ಆಮೇಲೆ ತರೂರು ಅಜ್ಜಿನೂ ತೆಗೆಸ್ಕೊಂತು. ಆಮೇಲೆ ಈಗ ಹುಡುಗಿರೆಲ್ಲ ಒಂದು ಜೊತೆ ನಿಂತ್ಕೊಳ್ರಿ, ಎಲ್ಲ ಒಂದು ಫೋಟೋಸ್ ತೆಗೆದ್ಬಿಡ್ತೀನಿ ಅಂತ ಅಂದರು. ಸೊ ಹಾಗಾಗಿ ನಾವೆಲ್ಲರೂ ಹೋದ್ವಿ. ನೋಡ್ತಾ ಇರ್ಬೋದು. ಇವಾಗ ನಾವೆಲ್ಲರೂ ನಿಂತ್ಕೊಂಡಿದ್ದೀವಿ, ನಾವು ಒಂದು ಫೋಟೋಸ್ ತೆಗೆಸ್ಕೊಂಡ್ವಿ. ಇದೆಲ್ಲ ಒಂದೊಂದು ಮೆಮೊರಿಯಾಗಿ ಉಳಿಯುತ್ತಲ್ವ, ಸೊ ಹಾಗಾಗಿ ತೆಗೆಸ್ಕೊಂಡ್ವಿ. ಸೊ ಅದಾದಮೇಲೆ ಈಗ ಆಲ್ರೆಡಿ ಟೈಮ್ ಬಂದು 9 ಗಂಟೆ ಆಗಿದೆ. ಸೊ ನಾವು ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಮನೆಗೆ ಹೊರಡಬೇಕು, ಊಟ ಎಲ್ಲ ಮಾಡಿಕೊಂಡು. ಆಮೇಲೆ ತನುನು ನಾನು ಹೋದ್ವಿ, ಅಕ್ಕ ನಿಮ್ಮಿಬ್ರ ಜೊತೆ ಒಂದು ಫೋಟೋ ತೆಗಿತೀನಿ ಬಾ ಅಂತ. ಸೊ ತನು ನಾನು ನೋಡಿ ನಿಂತಿದ್ದೀವಿ. ಅದನ್ನೇ ಹೇಳ್ತೀರಿ, ಇಬ್ಬರು ಅಕ್ಕ ಬುಕ್ಕರು ಒಂದೇ ಥರ ಕಾಣ್ತೀರಾ, ಒಂದೇ <laughs> ನೀವಿಬ್ಬರುವೆ ಅಂತ ಅಕ್ಕಾರು ಹೇಳ್ತಾಯಿದ್ರು. ಸೊ ನಾನು ಹೋದ ವ್ಲಾಗಲ್ಲಿ ಹಾಕಿದ್ನಲ್ವ, ದೇವಸ್ಥಾನಕ್ಕೆ ಹೋಗಿದ್ದು, ಒಂದೇ ಥರ ಡ್ರೆಸ್ ಹಾಕ್ಕೊಂಡಿದ್ವಲ್ವ, ಸೊ ಸೇಮ್ ಇಬ್ಬರು ಅಕ್ಕ ತಂಗಿ ಥರ ಕಾಣ್ತೀರಾ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಸೊ ಇದರಲ್ಲೂ ಅದೇ ಥರ ನೋಡ್ತಾ ಇರ್ಬೋದು. ಸೊ ಹಾಗಾಗಿ ತನುದು Tharun ನಂದು ಒಂದು ಕ್ಲಿಪ್ಪಿಂಗ್ ತೊಗೊಂಡ್ರು. ಸೊ ಹರ್ಷ ಆಲ್ರೆಡಿ ಟೈಮ್ ಆಯಿತು, ಬನ್ನಿ ಕೇಕ್ ತೊಗೊಂಡು ಹೋಗ್ತೀನಿ ಅಂತ ಆಲ್ರೆಡಿ ನಿಂತಿದ್ದಾರೆ ನೋಡಿ. ನೀವು ಆಮೇಲೆ ಫೋಟೋ ತೆಗೆಸ್ಕೊಂಡಿರಂತೆ ಅಂತ ಎಲ್ರಿಗೂ ಕಟ್ ಮಾಡಿಕೊಡೋಣ ಅಂತ ತೆಗೆಸ್ಕೋತಾ ಇದ್ದು, ಅಷ್ಟೊತ್ತಿಗೆ ಹರ್ಷ ತೊಗೊಂಡೋಗೇ ಬಿಟ್ರು ಕೇಕ. ಎಲ್ರಿಗೂ ಕಟ್ ಮಾಡಿ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಕೇಕ್ ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅಲ್ಲೇ ಲಗ್ಗೆರೆ ಬ್ರಿಡ್ಜ್ ಮೇಲೆ ಇದೆ. ಸೊ ಅಲ್ಲೇ ನಿಯರ್ ಬೈ ಅವ್ರಿಗೆ ಹತ್ರ ಬೇಕ್ರಿ. ಅದು ಯಾವುದು ಅಂತ ಗೊತ್ತಾಗಲಿಲ್ಲ. ಹಣ್ಣಿನ ಮಾರ್ಕೆಟ್ ಇದೆಯಲ್ಲ, ಅದ್ರ ಎದುರುಗಡೆ ಇದೆ. ಸೊ ಅಲ್ಲಿ ಕೊಟ್ಟು ಬಂದಿದ್ವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿದರು, ನೋಡ್ತಾ ಇರ್ಬೋದು. ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಆಗಿ ತಿಂದು ಆಯಿತು. ಸೊ ಇವಾಗ ಊಟಕ್ಕೆ ಕೂತ್ಕೊಂಡ್ರು. ಬಿರಿಯಾನಿ ಮತ್ತು ಚಾಪ್ಸ್ ಮಾಡಿದ್ರಲ್ವ, ಎಲ್ಲ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡಿ ಇವಾಗ ನಾವು ಮನೆಗೆ ಹೊರಡಬೇಕು, ಆಲ್ರೆಡಿ ಟೈಮ್ ಆಗಿದೆ. ಸೊ
ದೂರ.
ದೂರ ಎಲ್ಲೋಗಿದ್ವಿ?
ದೂರ.
ಕಳ್ಳ ನನ್ನ ಮಗ ಅಲ್ಲಿಂದ ಬಂದು ಅತ್ತೆ ಮನೆಯಿಂದ ದೃಷ್ಟಿ ತೆಗಿಸ್ಕೊಂಡು ದೃಷ್ಟಿ ಆಗೈತೆ ಅಂತ ಮನಿಕೋತಾ ಇದೀವಲ್ವ ಮಗ್ನೆ? ಲೈಟ್ ಆಫ್ ಮಾಡಿದ್ವಿ, ಮನಿಕೋತಾ ಇದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾಳೆ ಸಿಗ್ತೀನಿ.
ಬಾಯ್ ಬಾಯ್.
ಬಾಯ್ ಬಾಯ್, ನಾಳೆ ಸಿಗ್ತೀನಿ.
<laughs> ನಾಳೆ ಸಿಗ್ತೀಯಾ?
ಇವತ್ತು ಸಿಕ್ಕಲ್ಲ.
ಯಾಕೆ?
ಇವತ್ತು ಕತ್ಲೆ ಆಗೈತಲ್ಲ, ಸೂರ್ಯ ಬಂದಿಲ್ಲಲ್ಲ ಅದಕ್ಕೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಹಂಗೆ.
ಓ.
ಸರಿ, ಬಾಯ್.
ಬಾಯ್ ಬಾಯ್, ನಾಳೆ ಸಿಗ್ತೀನಿ.